Hi, welcome back to my channel. ನಾನು Sunanda Allalli. ಹಾಲಿನ ಕೆನೆಯಿಂದ ಬಂದಂಥ ಬೆಣ್ಣೆಯನ್ನು ತೆಗೆದಿಟ್ಟು ಅದನ್ನು ಮಾಡಿರುವಂಥ ತುಪ್ಪ ನೋಡಿ ಎಷ್ಟು ಚೆನ್ನಾಗಿ ಮರಳ ಮರಳಾಗಿ ಬಂದಿದೆಯಲ್ಲ. ಬನ್ನಿ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಕೆನೆಯನ್ನು ಸ್ಟೋರ್ ಮಾಡಿ ಒಂದು ಹದಿನೈದು ದಿನ ಇಟ್ಟಿದ್ದಂಥ ಕೆನೆಯನ್ನು ಅದನ್ನು ಕಡೆಗೆ ತಗೊಂಡು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಅದನ್ನು ಕಡೆಗೆ ತಗೊಂಡು ಅದಕ್ಕೆ ಚೆನ್ನಾಗಿ ಒಂದು ಪಾತ್ರೆಯಲ್ಲಿ ಶಿಫ್ಟ್ ಮಾಡ್ಕೊಂಬಿಡ್ರಿ. ಅದಕ್ಕೆ ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಬನ್ನಿರಿ. ನೀವು ಬೆಳಿಗ್ಗೆ ಮಾಡ್ತೀನಂದರೆ ಆ ಕೆನೆನ ಫ್ರಿಜ್ಜಲ್ಲಿ ಇರೋಂಥ ಕೆನೆನ ಕಡೆಗೆ ಇಟ್ಕೊಂಡು ಬೆಳಿಗ್ಗೆ ನೈಟನ್ನು ಮೊಸರಾಗಿ ಕಲಸ್ಕೊಂಡು ಇಟ್ಕೊಂಬಿಡ್ರಿ. ಬೆಳಿಗ್ಗೆನ ನೀವು ಮಿಕ್ಸರ್ಗೆ ಹಾಕ್ಕೋಬೋದು. ಇಲ್ಲ ನೀವು ಸಾಯಂಕಾಲ ನೈಟ್ ಮಾಡ್ತೀನಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ಹೊರಗಡೆ ತಗೊಂಡು ಕೆನೆನ ಹೊರಗಡೆ ಇಟ್ಕೊಂಡು ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ರಿ. ಯಾಕಂದರೆ ಮೊಸರಷ್ಟು ಅದಕ್ಕೆ ಹುಳಿ ಅಂಶ ಎಲ್ಲ ಹತ್ಕೊಂಡಿರಬೇಕು, ಚೆನ್ನಾಗಿ ಬೆಣ್ಣೆ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಂಬಿಡ್ರಿ. ನೀವು ಕೂಡ ಹಂಗೆ ಮಾಡಿಕೊಡ್ರಿ, ಮನೇಲಿ ಕೂಡ ಚೆನ್ನಾಗಿರುತ್ತೆ ತುಪ್ಪ, ಕೆನೆ ಬೆಣ್ಣೆ ಚೆನ್ನಾಗಿ ಬರುತ್ತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿ ಇಷ್ಟು ಚೆಂದ ಕಲಿಸ್ಕೊತಾ ಇರಬೇಕು, ಅಂದ್ರೆ ಚೆನ್ನಾಗಿರುತ್ತೆ ಅದು. ನೋಡಿ ನಾನು ಬೆಳಿಗ್ಗೆ ಕಲಿಸಿಟ್ಟಿದ್ದೆ, ಇವಾಗ ನಾನು ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಬಿಡೋಣ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದರಲ್ಲಿ ಬರೋಂಥ ಬೆಣ್ಣೆಯನ್ನು ತಕ್ಕೊಳ್ಳೋಣ. ಈಗ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಸಪೋಸ್ ಅದು ನಿಮ್ಗೆ ಕೆನೆ ತಗೊಳಕ್ಕೆ ಬರಲಿಲ್ಲ ಅಂದರೆ, ಮಿಕ್ಸರಲ್ಲಿ ಹಾಕಿದ ಕೆನೆ ಬರಲಿಲ್ಲ ಅಂದರೆ, ಚೆನ್ನಾಗಿ ಬೆಣ್ಣೆ ಬರಲಿಲ್ಲ ಅಂದರೆ ಅದನ್ನು ಮೇಕೆ ಮ್ಯಾಕೆ ತಳಕ ಮ್ಯಾಕೆ ತಳಕ ಮೊಸರು ಮಜ್ಜಿಗೆ ಯಾವ ಥರ ಕಟೀತಿ ನೋಡು ಆ ಥರ ಕಟ್ಕೊಳ್ರಿ. ಅಂದರೆ ಅದು ಚೆನ್ನಾಗಿ ಕನ್ನಿ ಕನ್ನಿ ಥರ ಬೆಣ್ಣೆ ಬರುತ್ತೆ. ಇದಕ್ಕೆ ಕೋಲ್ಡ್ ನೀರು ಹಾಕ್ಬೇಕು. ಕೋಲ್ಡ್ ನೀರು ಹಾಕಿದ್ರೆ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನೋಡಿರಿ ಈಗ ಮಿಕ್ಸರ್ಗೆ ಹಾಕ್ಕೊಂಬಿಟ್ರಿ, ಚೆನ್ನಾಗಿ ಬರುತ್ತೆ ಇದು ಬೆಣ್ಣೆ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನಾನು, ಸ್ವಲ್ಪ ಕಮ್ಮಿ ಆಯ್ತಲ್ಲ ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಕೋಲ್ಡ್ ನೀರು ಹಾಕ್ಕೊಳ್ರಿ. ಕೋಲ್ಡ್ ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಗಟ್ಟಿ ಗಟ್ಟಿ ಬರುತ್ತೆ ಬೆಣ್ಣೆ. ಕೋಲ್ಡ್ ನೀರು ನನ್ನ ಹತ್ರ ಇದ್ದಿದ್ದಿಲ್ಲ, ಸ್ವಲ್ಪ ಇತ್ತು ಕೋಲ್ಡ್ ನೀರು, ಅದು ಸ್ವಲ್ಪ ಹಾಕಿದ್ದೀನಿ. ನೋಡಿರಿ ಈ ಥರ ಬರುತ್ತೆ. ನೀವು ಇನ್ನೂ ಕೋಲ್ಡ್ ನೀರು ಹಾಕಿದ್ರೆ ಇನ್ನೂ ಗಟ್ಟಿ ಚೆನ್ನಾಗಿ ಬರುತ್ತೆ. ಇದು ಬಂದಿಲ್ಲ ಅಂದರೆ ನೀವೇನು ಮಾಡಬೇಕು, ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಈ ಥರ ಮ್ಯಾಕ ತಳಕ ಮ್ಯಾಕ ತಳಕ ಮಾಡಿಬಿಟ್ರೆ ಅದು ಕೆನೆ ಕೆನೆ ಎಲ್ಲ ಬೆಣ್ಣೆ ಎಲ್ಲ ಚೆನ್ನಾಗಿ ಬರುತ್ತೆ, ಮುದ್ದೆ ಟೈಪ್ ಮುದ್ದೆ ಟೈಪ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಅಷ್ಟು ಕೆನೆನ ಇದೆಯಲ್ಲ, ಈ ಕೆನೆನ ಇನ್ನೊಮ್ಮೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣ ಇದು ಒಂದೇ ಒಂದು ಟೂ ಮಿನಿಟ್ ಅಥವಾ ಒಂದು ನಿಮಿಷ ಇದನ್ನು ಮಿಕ್ಸಿ ಜಾರಿಗೆ ಚೆನ್ನಾಗಿ ತಿರುಗಿಸ್ಕೊಂಬಿಡ್ರಿ. ಅಷ್ಟು ಹಾಕ್ಕೊಂಬಿಡ್ರಿ ಅದನ್ನು ಕೆನೆನ. ಇದಕ್ಕೆ ನೀರು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡ್ರಿ.
ನೋಡಿ ಫ್ರೆಂಡ್ಸ್, ಈ ಥರ ಕೆನೆ ಬಂದು ಬೆಣ್ಣೆ ಬಂದಿದೆ. ಇದು ಕೆನೆಯಿಂದ ಇಷ್ಟು ಚೆಂದ ಬಂದಿದೆ ನೋಡಿ ಫ್ರೆಂಡ್ಸ್. ಅದು ಗಟ್ಟಿ ಇದೆ ಎಲ್ಲ, ನೀರೆಲ್ಲ ಅದೇ ನೀರೆಲ್ಲ ಹೋಗಬೇಕು, ಅದನ್ನೆಲ್ಲ ಹಾಕ್ಕೋಬಾರ್ದು. ಈ ಕೆ ಬೆಣ್ಣೆ ಅಷ್ಟೇ ಹಾಕ್ಕೋಬೇಕು. ನೋಡಿರಿ ಎಷ್ಟು ಚೆಂದ ಬಂದಿದೆ ಅಲ್ಲ ಬೆಣ್ಣೆ. ನೀವು ಕೂಡ ಮನೇಲಿ ಇದೇ ಥರ ಮಾಡಿ ಚೆನ್ನಾಗಿರುತ್ತೆ. ಹಾಲಿನಿಂದ ಬಂದಂಥ ಕೆನೆಯಿಂದ ಅದನ್ನೊಂದು ಹದಿನೈದು ದಿನ ಸ್ಟೋರ್ ಮಾಡಿಟ್ಕೊಂಡು ಈ ಥರ ಬೆಣ್ಣೆಯನ್ನು ಮನೆಯಲ್ಲೇ ಮಾಡ್ಕೋಬೋದು. ಹೊರಗಿಂದ ತಂದಿದ್ದಷ್ಟು ಚೆನ್ನಾಗಿರಲ್ಲ, ನಾವೇ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಅದೇ ಬಹಳ ಚೆನ್ನಾಗಿರುತ್ತೆ. ಮರಳು ಮರಳು ಅಂತಾರೆ, ಅದಕ್ಕೆ ಏನು ಮಿಕ್ಸ್ ಮಾಡಿರ್ತಾರೆ ಏನು ಅಂಗಡಿಯಲ್ಲಿ, ಚೆನ್ನಾಗಿರಲ್ಲ. ಬಟ್ ಮನೇಲಿ ಮಾಡಿದ್ದು ಮಾತ್ರ ಸೂಪರಾಗಿರುತ್ತೆ, ಫ್ಲೇವರ್ ಮಾತ್ರ ಸೂಪರಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡಿ. ಈ ನೀರನ್ನು ಇನ್ನೂ ಗಟ್ಟಿ ಇದೆಯಲ್ಲ, ಅದರಲ್ಲಿ ಇನ್ನೂ ಸ್ವಲ್ಪ ಬೆಣ್ಣೆ ಇದೆ, ಅದನ್ನು ಕೂಡ ಇನ್ನೊಂದು ಸ್ವಲ್ಪ ಮಿಕ್ಸರ್ ಮಾಡ್ಕೊಂಬಿಡೋಣ. ಕೆನೆ ಅಷ್ಟು ತಗೊಂಡಿದ್ದಾಯ್ತು. ಈಗ ಇದನ್ನೇನು ಮಾಡೋಣ ತಗೋ, ಇದನ್ನಷ್ಟು ಚೆನ್ನಾಗಿ ಕಲಿಸ್ಕೊಂಬಿಡ್ರಿ. ಅದರಲ್ಲಿರೋಂಥದ್ದು ನೀರೆಲ್ಲ ಕಡೆಗೆ ಹೋಗಬೇಕು, ಹುಳಿ ಅಂಶ ಎಲ್ಲ ಬಿಡಬೇಕು. ಅದಕ್ಕೋಸ್ಕರ ಅದನ್ನು ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಬಿಡ್ರಿ. ಅದಷ್ಟು ಹುಳಿ ಅಂಶ ಇರೋದಂಥ ಹಾಲಿಂದು ಅದು ಆ ಥರ ವೈಟ್ ವೈಟ್ ಬರ್ತಾ ಇದೆಯಲ್ಲ, ಅದು ಅಷ್ಟು ಹೋಗಿರಬೇಕು, ನೀರು ಥರ ಬಂದಿರಬೇಕು. ಅಲ್ಲಿವರೆಗೆ ಇದನ್ನು ಏನು ಮಾಡಬೇಕು, ಬೆಣ್ಣೆನ ಚೆನ್ನಾಗಿ ತೊಳ್ಕೊತಾನೆ ಇರಬೇಕು. ಆ ನೀರನ್ನು ತೊಳೆದು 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 ನೀರು ಒಂದು ಮೂರಿಂದ ನಾಲ್ಕು ಸಲ ನೀವು ಮನೆಯಲ್ಲೇ ಈ ಥರ ತೊಳೆದು ಬಿಡ್ರಿ. ಬೆಣ್ಣೆನ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಅದೇನಾಗುತ್ತೆ, ಸ್ಮೆಲ್ ಬರುತ್ತೆ. ಚೆನ್ನಾಗಿ ಬೆಣ್ಣೆ ತೊಳಿಲಿಲ್ಲ ಅಂದರೆ ಹುಳಿ ಅಂಶವೆಲ್ಲ ಇರುತ್ತಲ್ಲ, ಅದೆಲ್ಲ ಆ ಬೆಣ್ಣೆಯಲ್ಲಿ ಕಲಿತು ಚೆನ್ನಾಗಿರಲ್ಲ. ತುಪ್ಪ ಮಾಡಿದಾಗ ಅದು ಒಂದು ಹದಿನೈದು ದಿನಕ್ಕೆ ಸ್ಮೆಲ್ ಬಂದು ಒಂಥರ ಕೆಟ್ಟೋದ ವಾಸನೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಬೆಣ್ಣೆನ ಒಂದು ಮೂರಿಂದ ನಾಲ್ಕು ಸಲ ಬೆಣ್ಣೆನ ಚೆನ್ನಾಗಿ ತೊಳ್ಕೊಂಡು ತೊಳ್ಕೊಬೇಕು. ಈಗ ನಾನು ಎರಡನೇ ಸಲ ಈ ಬೆಣ್ಣೆನ ತೊಳ್ತಾ ಇರೋದು ನೋಡಿರಿ. ನಾವು ಹೆಂಗೆ ತೊಳಿತೀವಿ ಅದೆಲ್ಲ ಅದರೆಲ್ಲ ಇರೋಂಥ ನೀರು ಅಷ್ಟು ಕಡೆಗೆ ಹೆಂಗೆ ವೈಟ್ ವೈಟ್ ಬರುತ್ತೆ ನೋಡು, ಅಲ್ಲಿವರೆಗೆ ಅದು ವೈಟನ್ನು ಚೆನ್ನಾಗಿ ಅಷ್ಟು ನೀರಲ್ಲಿ ಹೋಗೋವರೆಗೆ ತೊಳ್ಕೊಬೇಕು. ಹುಳಿ ಅಂಶ ಒಂದು ತಟಿಗೆ ಇರಬಾರ್ದು ಬೆಣ್ಣೆಯಲ್ಲಿ. ನೋಡಿರಿ ಫ್ರೆಂಡ್ಸ್, ಯಾವ ಥರ ತೊಳೆದಾಗೆಲ್ಲ ಅದು ವೈಟ್ ಯಾವ ಥರ ಬಿಟ್ಕೊತ ಬರ್ತಾ ಇದೆ ನೋಡಿರಿ. ಈ ಥರ ಬಿಡಬೇಕು. ಅಲ್ಲಿವರೆಗೆ ನೀವು ಚೆನ್ನಾಗಿ ಬೆಣ್ಣೆನ ತೊಳ್ಕೊತಾನೆ ಇರಬೇಕು. ಈ ನೀರನ್ನು ಚೆಲ್ಲಿ ಬಿಡಬೇಕೀಗ. ಅಂಗಡಿಯಲ್ಲಿ ತಂದಿರೋದು ಚೆನ್ನಾಗಿರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಮಾಡ್ಕೊಂಡು ಈ ಥರ ತಿನ್ನೋದ್ರಿಂದ ಹೆಲ್ದಿನೂ ಇರುತ್ತೆ, ಚೆನ್ನಾಗಿರುತ್ತಲ್ಲ. ಇನ್ನೊಮ್ಮೆ ನೀರು ಹಾಕಿ ಇದನ್ನು ತೊಳ್ಕೊಂಬಿಡೋಣ ಇವಾಗ. ನೋಡಿ, ಈ ಥರ ನೀರು ಬರಬೇಕು ಫ್ರೆಂಡ್ಸ್. ಆ ಥರ ಚೆನ್ನಾಗಿ ತೊಳ್ಕೊಳ್ರಿ ನೀವು ಕೂಡ. ಬೆಣ್ಣೆನ ಈ ಥರ ತೊಳ್ಕೊಂಡೋಗಿದ್ರೆ ಚೆನ್ನಾಗಿ ಬರುತ್ತೆ ಬೆಣ್ಣೆ.
ಫಾಲೋ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರಿ. ನೋಡಿ ಫ್ರೆಂಡ್ಸ್, ಈ ಥರ ನೀರು ಬಿಡಬೇಕಾದು. ಅಲ್ಲಿವರೆಗೆ ನೀವು ಬೆಣ್ಣೆನೇ ಚೆನ್ನಾಗಿ ಕಲಸಿ ಕಿವುಚಿ ಕಿವುಚಿ ಈ ಥರ ತೊಳೆದ್ರಿಂದ ಅದರಲ್ಲಿರೋಂಥದ್ದೆಲ್ಲ ಹೋಗ್ಬಿಡುತ್ತೆ ಹುಳಿ ಅಂಶ. ಹುಳಿ ಅಂಶ ಒಟ್ಟ ಇರಬಾರ್ದು. ಅಲ್ಲಿವರೆಗೆ ನೀವು ಬೆಣ್ಣೆನ ಚೆನ್ನಾಗಿ ತೊಳ್ಕೊಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಯಾವ ಥರ ಬಂದಿದೆ ಬೆಣ್ಣೆ, ಎಷ್ಟು ಚೆಂದ ಬಂದಿದೆ ನೋಡಿರಿ ಬೆಣ್ಣೆ. ಈ ಥರ ಬರಬೇಕು. ಅಲ್ಲಿವರೆಗೆ ನೀವು ಬೆಣ್ಣೆನ ಚೆನ್ನಾಗಿ ತೊಳ್ಕೊಬೇಕು. ಈಗ ಈ ನೀರನ್ನು ಏನು ಮಾಡೋಣ ನಾವು, ಇದನ್ನಷ್ಟು ಕ ಚೆಲ್ಕೊಂಬಿಡೋಣ. ನೀರಿನ ಅಂಶ ಬೆಣ್ಣೆಯಲ್ಲಿ ಉಳಿಬಾರ್ದು. ಅಲ್ಲಿವರೆಗೆ ನೀವು ನೀರಷ್ಟು ಹೋಗುವವರೆಗೆ ನೀವು ಆ ನೀರನ್ನಷ್ಟು ಚೆಲ್ಲಿ ಈಗ ನಾವು ಲೋ ಫ್ಲೇಮಲ್ಲಿ ಅದೇ ಪಾತ್ರೆಯೊಳಗೆ ಬೆಣ್ಣೆ ಇಟ್ಟು ನಾನು ಕಾಸಾತೀನಿ. ನೀವು ಬೇಡ ಅಂದರೆ ಬೇರೆ ಪಾತ್ರೆಯಲ್ಲಿ ಇಟ್ಕೊಂಡು ಕೂಡ ಕಾಸ್ಕೊಳ್ರಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಣ್ಣೆನ ಕಾಸ್ಬೇಕು, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಇದನ್ನು ಚೆನ್ನಾಗಿರಲ್ಲ, ಬೆಣ್ಣೆ ಒತ್ತಿ ಹೋಗಿಬಿಡ್ತೈತಿ. ಒಂದೊಂದು ಕಡೆ ಬೆಣ್ಣೆ ಚೆನ್ನಾಗಿ ಬಂದಿರುತ್ತೆ, ಒಂದು ಕಡೆ ಚೆನ್ನಾಗಿ ಬಂದಿರಲ್ಲ. ಅದಕ್ಕೋಸ್ಕರ ಇದನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಬರ್ಬೇಕು ಇದನ್ನು. ನೋಡಿರಿ, ಇವಾಗೆಲ್ಲ ಸೈಡೆಲ್ಲ ಹತ್ತಿರೋದೆಲ್ಲ ಲೋ ಫ್ಲೇಮ್ಗೆ ಹೆಂಗೆ ಹೀಟಾಗಿ ಕೆಳಗೆ ಬಿದ್ದುಬಿಡುತ್ತದಷ್ಟು. ಇದು ಒಂದು ಸ್ವಲ್ಪ ಚಮಚ ತೊಗೊಂಡು ಕೈ ಆಡಿಸ್ಕೊಳ್ರಿ ಇದನ್ನೊಟ್ಟು. ಬೆಣ್ಣೆ ಎಲ್ಲ ಹೊಡಿಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಚಮಚ ತೊಗೊಂಡು ಕೈ ಆಡಿಸ್ರಿ. ನೋಡಿ ಫ್ರೆಂಡ್ಸ್, ಯಾವ ಥರ ಬುರು ಬುರು ಬರುತ್ತಾ ಇದೆಯಲ್ಲ. ನಿಮಗೆ ಬೆಣ್ಣೆ ಆಗೋದು ಹೆಂಗಂತಂದ್ರೆ ನಿಮ್ಗೆ ಗೊತ್ತಾಗಬೇಕಂದ್ರೆ ಆ ಬೆಣ್ಣೆ ಎಲ್ಲ ಈ ಥರ ಬುರುಗೆಲ್ಲ ನಿಂತು ಬಿಡುತ್ತೆ. ಲಾಸ್ಟ್ ನಿಂತು ಬುರು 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 ಅಂತಂದು ಹೊಡೆಯೋದು ಸೌಂಡೆಲ್ಲ, ಅದು ಸೌಂಡ್ ಏನು ಬರೋದಿಲ್ಲ. ಆವಾಗ ಅದು ಬೆಣ್ಣೆ ಆಗಿದೆ ಅಂತ ನಾವು ತಿಳ್ಕೊಬೇಕು, ತುಪ್ಪ ಆಗಿದೆ ಅಂತ, ಸಾರಿ ತುಪ್ಪ ಆಗಿದೆ ಅಂತ ತಿಳ್ಕೊಬೇಕು. ನೋಡಿ ಫ್ರೆಂಡ್ಸ್, ಇನ್ನೂ ಆಗಿಲ್ಲ, ಇದು ಕುದಿಸ್ಬೇಕು ಚೆನ್ನಾಗಿದೆ. ಕುದಿಯಕ್ಕೆ ಬಿಟ್ಬಿಡ್ರಿ ಇದನ್ನು ಚೆನ್ನಾಗಿ. ಈಗ ಅಷ್ಟು ಬೆಣ್ಣೆ ಎಲ್ಲ ಇರೋಂಥದ್ದು ಕನ್ನಿ ಇತ್ತಲ್ಲ, ಅಷ್ಟು ಕರಗಿದೆ ನೋಡಿ ಫ್ರೆಂಡ್ಸ್. ಅದು ಕರಗಿ ಈ ಥರ ಅಷ್ಟು ಹೋಗ್ಬೇಕಲ್ಲ, ಬುರು ಬುರು ಬರುತ್ತೆ. ಆಮೇಲೆ ಅದರಲ್ಲಿ ಇರೋಂಥ ವೈಟ್, ಒಂದೊಂದು ವೈಟ್ ಇರುತ್ತೆ, ಅದು ಕೂಡ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಥರ ಆಗುತ್ತೆ ಅದು. ಅಲ್ಲಿವರೆಗೆ ಅದು ಬೆಣ್ಣೆನ ನೀವು ಕುದಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಇನ್ನೂ ಆಗಿಲ್ಲ ಇದು ಬೆಣ್ಣೆ, ಇನ್ನೂ ಆಗಬೇಕು. ಸಾರಿ, ನನಗೆ ಬೆಣ್ಣೆನೇ ಬರತೈತಿ, ಬೆಣ್ಣೆ ಅಲ್ಲ ತುಪ್ಪ. ಇದಷ್ಟು ಬುರುಗ್ ಹೋಗುತ್ತೆ ಲಾಸ್ಟ್. ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಬೆಣ್ಣೆನ ಕುದಿಸಿ ಕುದಿಸಿದಂಗೆಲ್ಲ ಬೆಣ್ಣೆ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇನ್ನು ಅದರಲ್ಲಿ ವೈಟ್ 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 ಇರುತ್ತಲ್ಲ ಕನ್ನಿ ಕನ್ನಿ, ಅದೆಲ್ಲ ಗೋಲ್ಡನ್ ಬ್ರೌನ್ ಆಗಬೇಕು. ಅಲ್ಲಿವರೆಗೆ ಈ ಬೆಣ್ಣೆನ ಚೆನ್ನಾಗಿ ಕುದಿಸ್ಕೊತ ಇರಿ ತುಪ್ಪನ.
ಚೆನ್ನಾಗೆಲ್ಲ ಬೆಣ್ಣೆಯನ್ನು ಚೆನ್ನಾಗಿ ತೊಳ್ಕೊಂಡ್ರೆ ಇದು ಸ್ಮೆಲ್ ಇರಲ್ಲ, ಏನಿರಲ್ಲ, ಚೆನ್ನಾಗಿ ಬರುತ್ತೆ ತುಪ್ಪ. ನೀವು ಕೂಡ ಮನೆಯಲ್ಲಿ ಇದೇ ಥರ ಮಾಡಿಕೊಳ್ರಿ. ನೋಡಿರಿ, ಇನ್ನೂ ಇದಾಗಿಲ್ಲ, ಅದೆಲ್ಲ ಬುರುಗ್ ಬುರುಗ್ ಬರತೈತಲ್ಲ, ಅದೆಲ್ಲ ಹೋಗ್ಬೇಕು. ಅಲ್ಲಿವರೆಗೆ ಬೆಣ್ಣೆನ ತುಪ್ಪನ ಕುದಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಕೈ ಆಡಿಸಿದಾಗ ಅದರಲ್ಲಿರೋಂಥದ್ದು ವೈಟ್ ವೈಟ್ ಹೆಂಗೆ ಬರ್ತೈತೆ ನೋಡಿ ಫ್ರೆಂಡ್ಸ್. ಇದು ಇನ್ನೂ ಕುದ್ದಿಲ್ಲ, ಇನ್ನೂ ಕುದಿಬೇಕು ತುಪ್ಪ. ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಇದು ನೋಡು, ಈ ಥರ ಆಗುತ್ತೆ. ಇದು ಬರ್ತಾ ಬರ್ತಾ ಇನ್ನೂ ಕುದಿಬೇಕು. ಇದು ನೋಡಿ ಫ್ರೆಂಡ್ಸ್, ಇದೆಲ್ಲ ಒಡಕು ಒಡಕಾಗುತ್ತೆ. ಒಳಗಿರೋಂಥದ್ದು ಏನಾರ ಜಿಡ್ಡಿದ್ದು ಒಂಥರ ಹೊಲಸು ಇರುತ್ತಲ್ಲ, ಅದಷ್ಟು ಕಡೆಗೆ ಬಂದುಬಿಡುತ್ತೆ. ಅದು ಕುದ್ದು ಕುದ್ದು ವೈಟ್ ವೈಟ್ ಇದೆ ಅಲ್ಲ, ಅದಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುತ್ತೆ. ಗೋಲ್ಡನ್ ಬ್ರೌನ್ ಬರುತ್ತನ ನೀವೇನು ಮಾಡಬೇಕು, ಕುದಿಸ್ಬೇಕು. ಹೈ ಫ್ಲೇಮಲ್ಲೆಲ್ಲ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಕುದಿಸ್ಬೇಕು. ಇನ್ನೂ ಬಂದಿಲ್ಲ ನೋಡಿ ಫ್ರೆಂಡ್ಸ್. ಇದು ಅದರಲ್ಲಿರೋಂಥದ್ದು ಲೈಟಿಗೆಲ್ಲ ಬುರುಗೆಲ್ಲ ಹೋಗಿದೆಯಲ್ಲ, ಈಗ ಇನ್ನೂ ಸ್ವಲ್ಪ ಬುರುಗಿದೆ. ಈ ಬುರುಗೆಲ್ಲ ಹೋಗಿ ಸ್ಟಾಪ್ ಆಗುತ್ತೆ. ಆವಾಗ ನೀವು ಬ ತುಪ್ಪ ಆಗಿದೆ ಅಂತ ತಿಳ್ಕೊಬೇಕು. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಬುರುಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆಯಲ್ಲ, ಇವಾಗ ನೀವು ಏಲಕ್ಕಿ ಫ್ಲೇವರ್ಗೋಸ್ಕರ ಒಗ್ಗರಣೆಗೆ ಏಲಕ್ಕಿ ಅಂಬಾಡಿ ಎಲೆ ಒಂದು ಎಲೆನ ಕ ತುಂಡು ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಇದೇ ಥರ ಮಾಡಿಕೊಡ್ರಿ, ಚೆನ್ನಾಗಿರುತ್ತೆ ತುಪ್ಪ. ಈಗ ಇದು ಆಗಿದೆಯಲ್ಲ, ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಬಿಡೋಣ ಸ್ವಲ್ಪ ತಣ್ಣಗಾದ್ಮೇಲೆ. ಆಮೇಲೆ ತಣ್ಣಗಾದ್ಮೇಲೆ ನೋಡಿರಿ, ಮರಳು ಮರಳಾಗಿರುತ್ತೆ ಬೆಣ್ಣೆ ತುಪ್ಪ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ಆಗಿರಬೇಕು ತುಪ್ಪ, ತುಂಬಾ ಚೆನ್ನಾಗಿರುತ್ತೆ. ಅದಿರೋಂಥದ್ದೆಲ್ಲ ಕನ್ನಿ ಕನ್ನಿ ಇರುತ್ತಲ್ಲ, ಅದಷ್ಟು ಗೋಲ್ಡನ್ ಬ್ರೌನ್ ಬಂದಿದೆಯಲ್ಲ, ಆ ಥರ ಬರಬೇಕು ತುಪ್ಪ. ಯಾರೆಲ್ಲ ನಮ್ಮ ಚ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.